ಮುಂದಿನ ಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವ್ರಿಗೆ. ಮುಂದಿನ ಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್, ಮುಂದಿನ ಮುಖ್ಯಮಂತ್ರಿ d.k.shivakumar, ಮುಂದಿನ ಮುಖ್ಯಮಂತ್ರಿ ಡಿ.ಕೆ.
ಮುಂದಿನ ಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಎಂದು ಘೋಷಣೆಗಳನ್ನು ಕೂಗುತ್ತಾ ಹೂವಿನ ಹಾರ, ಶಾಲು ಹಾಕಿದ ಶಿಡ್ಲಘಟ್ಟ ಕಾಂಗ್ರೆಸ್ ಯುವ ಮುಖಂಡ ವಿಜಯ್ ಕುಮಾರ್ ಅವರು ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರನ್ನು ಸನ್ಮಾನಿಸಿದರು. ದೇವನಹಳ್ಳಿ ತಾಲೂಕು ವಿಜಯಪುರದ ತೃಪ್ತಿ ಡಾಬಾ ಬಳಿಯಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಬೃಹತ್ ಗಾತ್ರದ ಫ್ಲೆಕ್ಸ್ಗಳೊಂದಿಗೆ ಡಿ.ಕೆ.ಶಿವಕುಮಾರ್ ಅವರಿಗೆ ಮಾಲಾರ್ಪಣೆ ಮಾಡಿದ ಅವರು, ಮುಂದಿನ ಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರಿಗೆ ಜೈ ಎಂದು ಘೋಷಣೆಗಳು ಕೂಗಿದರು. ಕಾಂಗ್ರೆಸ್ ಮುಖಂಡರಾದ ವೆಂಕಟೇಶ್, ಮಧು, ಪ್ರಸನ್ನ, ಚೌಡಸಂದ್ರ ಮಹೇಶ್, ಮಂಜುನಾಥ್, ಚೀಮಂಗಲ ಶ್ರೇಯಸ್ ಗೌಡ, ವಿ ಮುನಿಯಪ್ಪ ಅವರ ಅಭಿಮಾನಿಗಳು ಹಾಜರಿದ್ದರು. ಎಂ ಮುನಿನಾರಾಯಣ, SPMNEWS, Sidlaghatta.
ಮುಂದಿನ ಮುಖ್ಯಮಂತ್ರಿ ನಾವು ಒಂದು ತುಟ್ಟು ನಾವು 2023 ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತಲ್ಲ, ಆವತ್ತಿಂದ ನಾವು ಅಂತ ಇದ್ದೀರಿ. ಈಗ ಸಾಹೇಬರು ಅತಿ ಶೀಘ್ರದಲ್ಲೇ ಆಗ್ತಾರೆ. ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳೋದು, ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. 100% ಸಾಹೇಬರು ಸಿಎಂ ಆಗ್ತಾರೆ. ಸಿದ್ದರಾಮಣ್ಣನವರ ಆಶೀರ್ವಾದದಿಂದನೇ ಡಿ.ಕೆ. ಸಾಹೇಬರು ಸಿಎಂ ಆಗ್ತಾ ಇದ್ದಾರೆ. ಅದ್ರ ಮೇಲೆ ಬೇರೆ ಭೇದ ಭಾವ ಏನಿಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಇವತ್ತು ಯಾವ ರೀತಿ ಸಂಭ್ರಮ ಮಾಡ್ತಾ ಇದ್ದೀರಾ ನೀವು?
ಏನಿಲ್ಲ, ನಮ್ಮ ತಾಲೂಕು ಬಂದಿದ್ದಾರೆ ಡಿ.ಕೆ. ಶಿವಕುಮಾರ್ ಸಾಹೇಬರು. ಅವರು ನಮಗೊಂದು ಆಸೆ ಇತ್ತು, ಸಿಎಂ ಆಗಿ ಬರ್ಬೇಕಂತ ಆಸೆ ಇತ್ತು. ಬರ್ತಾರೆ, ನೆಕ್ಸ್ಟ್ ಸಿಎಂ ಆಗಿ ಭೇಟಿ ಕೊಡ್ತಾರೆ ಶಿಡ್ಲಘಟ್ಟಕ್ಕೆ ಅವರು.
ಫ್ಲೆಕ್ಸ್ ಎಲ್ಲ ಆಲ್ರೆಡಿ ರೆಡಿ ಮಾಡ್ಸ್ಕೊಂಡು ಇಟ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ನಾವು ಮೊದಲಿಂದ ನಾವು ಒಂದೇ ಅಜೆಂಡಾ ನಮ್ಮದು. ಡಿ.ಕೆ. ಶಿವಕುಮಾರ್ ಸಾಹೇಬರು ಸಿಎಂ ಆಗಬೇಕು. ಯಾಕಂದ್ರೆ ಪಕ್ಷಕ್ಕೆ ಅವರು ಕೂಲಿ ಮಾಡಿದ್ದಾರೆ, ಅದಕ್ಕೆ ಪ್ರತಿಫಲ ಕೊಡಬೇಕು ಅಂತ ಹೇಳಿದರೆ ಅತಿ ಅತಿ ಶೀಘ್ರದಲ್ಲೇ ಅದನ್ನು ಬಂದಿದೆ. ಒಳ್ಳೆಯ ದಿನಗಳಲ್ಲಿ ಸಾಹೇಬರು ಸಿಎಂ ಆಗ್ತಾರೆ.